ಇತ್ತೀಚೆಗೆ ಇವಾಗ ಇವಾಗ ಹುಡ್ಕೊಂಡಿರೋದಿಲ್ಲ, ಇದು ಮೊದಲಿಂದಾನು ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರುವಂಥದ್ದು. ಮೊದಲೆಲ್ಲ ಅವರು ಒಂದು ತ್ವಚೆಯ ಸಮಸ್ಯೆ ಆಗಿರ್ಬೋದು ಅಥವಾ ತ್ವಚೆಯ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು ಅಂತಂದ್ರೆ ಅವರು ಮುಲ್ತಾನಿ ಮಿಟ್ಟಿ ಅಥವಾ ಕಡಲೆ ಹಿಟ್ಟು, ಸೊ ಇದೆರಡನ್ನೇ ಬ್ಯಾಲೆನ್ಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಂಡು ಅವರು ಸರಿಪಡಿಸ್ಕೊಳ್ತಾ ಇದ್ರು. ಸೊ ಇಂತಹದ್ದೇ ಒಂದು ರೆಮಿಡಿಯನ್ನ ನಾನು ಒಂದು ಹಳೆಯ ಕಾಲದ ರೆಮಿಡಿಯನ್ನ ನಾನು ಇವತ್ತು ತಂದಿದ್ದೀನಿ. ಸೊ ಇದು ಒಂದು ಬೆಸ್ಟ್ Face Pack ಅಂತಾನೆ ಹೇಳ್ಬೋದು. ಸೊ ಈ ಫೇಸ್ ಪ್ಯಾಕ್ನಿಂದ ಈ ತ್ವಚೆಯ ಮೇಲಿನ ಆರೋಗ್ಯ ಏನಿದೆಯಲ್ಲ ಕಂಪ್ಲೀಟ್ ಆಗಿ ಹೋಗ್ಲಾಡ್ಸಿರುತ್ತೆ. ಯಾವತ್ತು ಪಿಂಪಲ್ಸ್ ಆಗಿರ್ಬೋದು, ಆಕ್ನೆ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಸೊ ನಾನಾ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇರುತ್ತಲ್ಲ ನಿಮ್ಮ ಫೇಸ್ ಮೇಲೆ, ಸೊ ಎಲ್ಲವೂ ಈ ಒಂದು ಪ್ಯಾಕ್ನಿಂದ ನಿವಾರಣೆ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ಪ್ಯಾಕ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಬೆಸ್ಟ್ Face Pack ತಯಾರಿಸೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಮುಲ್ತಾನಿ ಮಿಟ್ಟಿ, ಆಲೋವೆರಾ ಜೆಲ್. ನೋಡಿದ್ರಲ್ಲ ವೀಕ್ಷಕರೇ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ತುಂಬಾ ಈಸಿ ಆದ ಸಿಂಪಲ್ ಆದ ಎರಡೇ ಎರಡು ಇಂಗ್ರೀಡಿಯೆಂಟ್ ಅಲ್ವಾ. ಸೊ ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಒಂದು ಬೌಲಿಗೆ ಒನ್ ಅಂಡ್ ಹಾಫ್ ಸ್ಪೂನ್ ಅಷ್ಟು ಮುಲ್ತಾನಿ ಮಿಟ್ಟಿಯನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮುಲ್ತಾನಿ ಮಿಟ್ಟಿ ಯಾಕಪ್ಪ ಅಂತಂದ್ರೆ ಇದು ನಮ್ಮ ತ್ವಚೆಯ ಸಮಸ್ಯೆ ಏನೆಲ್ಲ ಇರುತ್ತಲ್ಲ ಅದನ್ನ ಕಂಪ್ಲೀಟ್ ಆಗಿ ಹೋಗ್ಲಾಡ್ಸುತ್ತೆ ಅಂಡ್ ಕ್ಲೀನ್ ನಮ್ಮ ಫೇಸ್ ಅನ್ನ ತುಂಬಾನೇ ಕ್ಲಿಯರ್ ಮಾಡಿಸುತ್ತೆ ಅಂತಾನೆ ಹೇಳ್ಬೋದು. ಈ ಪಿಂಪಲ್ಸ್ ಏನಾದ್ರೂ ಇದ್ರೆ, ಡಾರ್ಕ್ ಸರ್ಕಲ್ಸ್ ಇದ್ರೆ, ಪಿಗ್ಮೆಂಟೇಷನ್ ಇದ್ರೆ, ಆಕ್ನೆ ಇದ್ರೆ ಅದನ್ನೆಲ್ಲ ಹೋಗ್ಲಾಡ್ಸಿ ಅಂಡ್ ಈ ಪೋರ್ಸ್ಗಳು ರಂಧ್ರಗಳಿರುತ್ತಲ್ಲ ಅದನ್ನೆಲ್ಲ ಕಂಪ್ಲೀಟ್ ಆಗಿ ಹೋಗ್ಲಾಡ್ಸಿ ಒಂದು ಫುಲ್ ಟೈಟ್ ನಮ್ಮ ಸ್ಕಿನ್ ತುಂಬಾ ಟೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬಹುದು. ಸೊ ಮುಲ್ತಾನಿ ಮಿಟ್ಟಿಯನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಆಲೋವೆರಾ ಜೆಲ್ ಅನ್ನ ಆಡ್ ಮಾಡ್ತಾ ಇದ್ದೀನಿ. ಸೊ ಆಲೋವೆರಾ ಜೆಲ್ ಏನಕ್ಕಪ್ಪ ಅಂತಂದ್ರೆ ವಿಟಮಿನ್ ಎ ಆಗಿರ್ಬೋದು, ವಿಟಮಿನ್ ಸಿ ಆಗಿರ್ಬೋದು, ವಿಟಮಿನ್ ಇ, ಈ ಎಲ್ಲವೂ ಈ ಆಲೋವೆರಾ ಜೆಲ್ನಲ್ಲಿ ಇರೋದ್ರಿಂದ ನೀವು ನಿಮ್ಮ ಪ್ಲಾಂಟ್ಗಳಲ್ಲಿ ಅಂದ್ರೆ ನಿಮ್ಮ ಮನೆಯಲ್ಲಿ ಪಾಟಲ್ಲಿ ಬೆಳೆಸಿರ್ತೀರಲ್ಲ ಅದೇ ಆಲೋವೆರಾ ಜೆಲ್ಲನ್ನು ನೀವು ಯೂಸ್ ಮಾಡ್ಕೊಳ್ಬಹುದು. ಆದಷ್ಟು ಆರ್ಗ್ಯಾನಿಕ್ ಆದ ಆಲೋವೆರಾ ಜೆಲ್ಲನ್ನು ನೀವು ಯೂಸ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಸೊ ಇದೆಲ್ಲ ಎರಡನ್ನೂ ಹಾಕಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಚೆನ್ನಾಗಿ ಒಂದು ಕ್ರೀಮ್ ಟೆಕ್ಸ್ಚರ್, ಒಂದು ಪ್ಯಾಕ್ನ ಟೆಕ್ಸ್ಚರಿಗೆ ಬರೋವರೆಗೂ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ಸೊ ಮಿಕ್ಸ್ ಮಾಡಾದ್ಮೇಲೆ ನಾವು ಈ ರೀತಿಯಾದ ಒಂದು ಪ್ಯಾಕ್ ಕನ್ಸಿಸ್ಟೆನ್ಸಿಯಲ್ಲಿ ಒಂದು ನಮಗೆ ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ ಸಿಗುತ್ತೆ. ಸೊ ಸ್ಮೆಲ್ ಕೂಡ ತುಂಬಾನೇ ಚೆನ್ನಾಗಿದೆ. ನೀವು ನೋ ನೋಡಿದ್ರಲ್ಲ, ಎರಡೇ ಎರಡು ಇಂಗ್ರೀಡಿಯೆಂಟ್ ಆಲೋವೆರಾ ಜೆಲ್ಲು ಮತ್ತೆ ಮುಲ್ತಾನಿ ಮಿಟ್ಟಿ. ಸೊ ಈ ಪ್ಯಾಕನ್ನು ನೀವು ಫೇಸನ್ನು ಕ್ಲೀನಾಗಿ ವಾಶ್ ಮಾಡಿ ನಂತರ ನೀವು ಇದನ್ನ ಜಸ್ಟ್ ಅಪ್ಲೈ ಮಾಡಿ ಟ್ವೆಂಟಿ ಮಿನಿಟ್ಸ್ ಬಿಟ್ಟು ನೀವು ವಾಶ್ ಮಾಡಬಹುದು. ಆ್ಯಂಡ್ ಈ ಪ್ಯಾಕ್ ಬಂದ್ಬಿಟ್ಟು ಡ್ರೈ ಸ್ಕಿನ್ ಅವರಿಗೆ. ಆಯಿಲ್ ಸ್ಕಿನ್ ಇರೋರು ಏನಪ್ಪ ಮಾಡಬೇಕು ಅಂತಂದ್ರೆ ಮುಲ್ತಾನಿ ಮಿಟ್ಟಿಗೆ ನಿಂಬೆ ರಸನ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಅದನ್ನ ನೀವು ಪ್ಯಾಕ್ ಮಾಡ್ಕೊಳ್ಬೇಕಾಗತ್ತೆ ಆಯಿಲ್ ಸ್ಕಿನ್ ಅವರು. ಸೊ ಈ ಪ್ಯಾಕ್ ಆಲೋವೆರಾ ಜೆಲ್ ಮತ್ತೆ ಮುಲ್ತಾನಿ ಮಿಟ್ಟಿ ಇದನ್ನ ಏನ್ ಮಾಡಿದೀವಲ್ಲ ಪ್ಯಾಕು, ಇದು ಡ್ರೈ ಸ್ಕಿನ್ ಮತ್ತೆ ಎಲ್ಲಾ ಸ್ಕಿನ್ ಟೈಪ್ಸ್ಗೂ ನಾರ್ಮಲ್ ಆಗಿ ಇದು ಸೂಟ್ ಆಗುತ್ತೆ ಅಂತಾನೆ ಹೇಳ್ಬಹುದು. ಸೊ ಇದು ಬೆಸ್ಟ್ the best pack ಅಂತಾನೆ ಹೇಳ್ಬಹುದು. Because ತುಂಬಾ ಕಡಿಮೆ ಇಂಗ್ರೀಡಿಯೆಂಟು, ತುಂಬಾ ಕಡಿಮೆ ಸಮಯ ಸಿಗುತ್ತೆ ಇದಕ್ಕೆ ಅಂಡ್ ತುಂಬಾ ಕಡಿಮೆ ಸಮಯದಲ್ಲಿ ನಮಗೆ ಒಂದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಒಂದ್ಸತಿ ಯೂಸ್ ಮಾಡ್ಬಿಟ್ಟು ನಮ್ಗೆ ಏನು ಯೂಸ್ ಆಗಿಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಒಂದು ಎರಡರಿಂದ ಮೂರು ಸತಿ ನೀವು ಯೂಸ್ ಮಾಡೋದ್ರಿಂದ ಒಂದು ವಿಸಿಬಲ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ.